ನಗ್ಸೋಂಥ ಹುಡುಗಂಗೆ ಹಂಗಾಗೋಯ್ತು, ಅನ್ಯಾಯ ಆಗೋಯ್ತು ಅನ್ನೋದೊಂದು ಬೇಜಾರು. ಒಳ್ಳೆ ಹುಡುಗ ಸರ್ ಅವನು, ಪಾಪ ಸರ್. ಇನ್ನೊಂದು ಹೇಳಕ್ಕಾಗಲ್ಲ ಸರ್, ಅವನೊಂದು ಹಳ್ಳಿಯಿಂದ ಬಂದಿದ್ದು, ಒಳ್ಳೆ ಹೆಸರು ಮಾಡಿದ್ದ, ಒಂದು ಒಳ್ಳೆ ಅವಕಾಶ ಎಲ್ಲ ಸಿಕ್ತಿದ್ದು. ಅವನನ್ನ ಇನ್ಸ್ಪೈರ್ ಆಗಿ ತಗೊಂಡು ಅದು ಎಷ್ಟು ಹುಡುಗರು ಪಾಪ ಇದೇ ದಾರಿಲಿ ನಡಿಬೇಕಂತ ಇದ್ರೋ ಏನೋ.
ಒಂದು ಪ್ರಶ್ನೆ ಬರೋದೇನು ಅಂತಂದ್ರೆ, ನಗ್ತಾ ಇದ್ರೆ ಆಯಸ್ ಜಾಸ್ತಿ ಆಗುತ್ತೆ. ಸೊ ನಗ್ಸೋರಿಗೆ ಆಯಸ್ ಕಮ್ಮಿನ?
ಸುತ್ತ ಇರೋರ್ನ ನಗಿಸ್ತಾನೆ ಇರೋನು, ನಗ್ಸಿ ನಗ್ಸಿ ಬಾಯಿ ಅಬ್ಬಾ ಬಾಯಿ ಮುಚ್ಚೋ ಅಂತ ಹೇಳಿ ಬೈಬೇಕು ನಾವು, ಆ ಮಟ್ಟಿಗೆ ನಗ್ಸೋನು. ನೋಡಿದ್ರೆ ಅವನ ಆಯಸ್ಸೇ ದೇವ್ರು ಕಿತ್ಕೊಂಡ್ಬಿಟ್ನಲ್ಲ. ಜೀ ಕನ್ನಡ ಅನ್ನೋ ಒಂದು ದೊಡ್ಡ ಚಾನಲಿಗೆ ಬಂದು ದೊಡ್ಡ ವೇದಿಕೆಯಲ್ಲಿ ಆ ಭರವಸೆ ಹುಟ್ಸದ್ ಹುಟ್ಸಿದ್ನಲ್ಲ, ನಾನು ಕೂಡ ಕಾಮಿಡಿಯನ್ ಅಂತ ಪ್ರೂವ್ ಮಾಡ್ಕೊಂಡಲ್ಲ, ಅದು ಅಚೀವ್ಮೆಂಟ್. ಅದು ಚಿಕ್ಕ ಏಜ್ಗೆ ಮಾಡ್ಕೊಂಡ. ಆ ಪೇಯ್ನ್, ಆ ಜರ್ನಿನ ಅನುಭವಿಸಿರ್ತೀವಿ. ಅವಮಾನಗಳಿರ್ಬೋದು, ಎಷ್ಟೋ ನಿದ್ರೆಗಳೇ ಇರಲ್ಲ, ನಿದ್ದೆಗೆಟ್ಟು ಶೂಟಿಂಗ್ ಮಾಡಿರೋದಿರ್ಬೋದು, ಊಟ ಇಲ್ದಿರೋದು ಇರ್ಬೋದು, ಪೇಮೆಂಟ್ ಅಂತೂ ಬಿಡಿ ಕನ್ಸಿನ ಮಾತು. ಹೆಸರು ಮಾಡಬೇಕು ಅಂದ್ರೆ ಆ ಪೇಮೆಂಟ್ ಅನ್ನೋದು ದೂರ.
ಕಾಮಿಡಿ ಕಿಲಾಡಿ ಖ್ಯಾತಿಯ Rakesh Poojary ಈಗಾಗಲೇ ಕೊನೆ ಉಸಿರೆಳೆದಿದ್ದಾರೆ. ಈ ವಿಚಾರವಾಗಿ ಮಾತಾಡ್ಸೋಣ ಅಂತ ನಾನು ಕಾಮಿಡಿ ಕಿಲಾಡಿ ಖ್ಯಾತಿಯ Divya ಅವ್ರನ್ನೇ ಹುಡ್ಕೊಂಡ್ಬಂದಿದ್ದೀನಿ, ಮಾತಾಡ್ಸ್ತಾ ಹೋಗ್ತೀನಿ. Divya ಅವರು ನಮಸ್ತೆ. ಫಸ್ಟ್ ಈ ನ್ಯೂಸ್ ಕೇಳ್ತಿದ್ದಂಗೆ ತುಂಬ ಹಸನ್ಮುಖಿ, ನಗ್ತಾ ಇದ್ದವರು, ನಗಿಸ್ತಾ ಇದ್ದವರು, ಇಂಥವ್ರು ಸೈಲೆಂಟಾಗಿದ್ದಾರೆ ಅಂತ ಅಂದಾಗ ಅವ್ರ ಮುಖ ನೋಡಬೇಕು ಅನ್ನಿಸ್ದಾಗ ಈ ಸುದ್ದಿ ಕೇಳ್ತಿದ್ದಂಗೆ ಫಸ್ಟ್
ಫಸ್ಟು ಅದೇ ಶಾಕ್ ಆಯಿತು ಸರ್. ಜಿ ಜಿಗೂ ನನಗೂ ಸುಳ್ಳಾಗಿರ್ಲಪ್ಪ ನನಗೆ ಇತ್ತು. ಆಮೇಲೆ ಇಲ್ಲ, ಕನ್ಫರ್ಮ್ ಆದಮೇಲಂತೂ ಇದೇನು ಸಡನ್ನಾಗಿ ಹಿಂಗೆ ಈ ಥರ ವಿಷಯ, ಯಾಕಂದರೆ ಅಷ್ಟು ಹೆಲ್ದಿಯಾಗಿ ಅಷ್ಟು ಖುಷಿಯಾಗಿ ಲವ್ ಲವ್ ಕೇಳಿದ್ದಿದ್ದು ಹುಡುಗ ಅಲ್ವಾ ಅವನು, ಅವನಿಗೆ ಈ ಥರ ಹೆಲ್ತ್ ಇಶ್ಯೂ ಆಗಿ ಹಿಂಗೋದ್ನಾ ಅನ್ನೋದೊಂದು ಬೇಜಾರಾಗೋಯ್ತು ಸರ್. ಆ್ಯಂಡ್ ಇನ್ನೊಂದು ಕನ್ಫರ್ಮ್ ರೀಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ನಮ್ಮ ಕಾಮಿಡಿ ಕಿಲಾಡಿ ಫ್ರೆಂಡ್ಸ್ಗಳಿಗೇ ಫೋನ್ ಮಾಡಿ ಎಲ್ಲ ಕೇಳ್ಕೊಳಕ್ಕೆ ಶುರು ಮಾಡಿದ್ಮೇಲೆ ಇಲ್ಲ ಅದು ಕನ್ಫರ್ಮ್ ವಿಷಯ ನಿಜ ಅಂತಲೇ ಗೊತ್ತಾಯಿತು. ಗೊತ್ತಾದ್ಮೇಲೆ ಒಂದು ಕ್ಷಣಕ್ಕೆ ಜಕ್ಕಂತು, ಯಾಕಂದ್ರೆ ಅಷ್ಟು ಚೆನ್ನಾಗಿದ್ದ ಹುಡುಗ, ಅಷ್ಟು ಖುಷಿ ಖುಷಿಲಿದ್ದವನು ಹಂಗೆ ಹೋಗ್ಬಿಟ್ನಲ್ಲ ಅನ್ನೋದೇ ಬೇಜಾರು.
ಈಗ ನೀವೆಲ್ಲ ಒಂದು ತಂಡದಲ್ಲಿದ್ದವರು, ಕಾಮಿಡಿ ಕಿಲಾಡಿ, ಕಾಮ್ ಚಾಂಪಿಯನ್ ಎಲ್ಲ. ಒಂದು ಪ್ರಶ್ನೆ ಬರೋದೇನು ಅಂತಂದರೆ, ನಗ್ತಾ ಇದ್ರೆ ಆಯಸ್ ಜಾಸ್ತಿ ಆಗುತ್ತಂತೆ. ಸೊ ನಗ್ಸೋರಿಗೆ ಆಯಸ್ ಕಮ್ಮಿನಾ, ಇಲ್ಲ ನಗ್ಸೋರಿಗೆ ಹಿಂಗಿದೆ ಪ್ರಾಬ್ಲಮ್ಗಳು ಸುಮಾರು ಇದೆಯಾ ಹಿಂಗೆ?
ಅದೇ ಅರ್ಥ ಆಗ್ತಿಲ್ಲ ಸರ್, ಯಾವ್ದು ಯಾವುದ್ರ ಬಗ್ಗೆ ನಂಬಿಕೆ ಇಟ್ಕೋಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ನಂಬಿಕೆನೇ ಹೋಗ್ಬಿಟ್ಟಿದೆ. ಈಗ ಈಗ ನಕ್ ನಕ್ಕಿದ್ರೇ ಆಯಸ್ ಹೆಚ್ಚುತ್ತೆ, ಅಭಿವೃದ್ಧಿಸುತ್ತೆ ಅಂತ ಹೇಳ್ತಾರೆ. ಇವನು ಸುತ್ತ ಇರೋರ್ನ ನಗಿಸ್ತಾನೆ ಇರೋನು ಇವನು. ನಗ್ಸಿ ನಗ್ಸಿ ಬಾಯಿ ಅಬ್ಬಾ ಬಾಯಿ ಮುಚ್ಚೋ ಅಂತ ಹೇಳಿ ಬೈಬೇಕು ನಾವು, ಆ ಮಟ್ಟಿಗೆ ನಗ್ಸೋನು ಅವನು. ನೋಡಿದ್ರೆ ಅವನ ಆಯಸ್ಸೇ ದೇವ್ರು ಕಿತ್ಕೊಂಡ್ಬಿಟ್ನಲ್ಲ, ಅದೇ ಬೇಜಾರು. ಅಯ್ಯೋ ನನಗೆ ಬೆಳಗ್ಗೆ ಈ ನ್ಯೂಸ್ ಒಂಥರ ಹಿಂಸೆ ಕೊಡೋದಾದರೆ, ಇನ್ನೊಂದು ಹಿಂಸೆ ಹೋಗೋಕ್ಕಾಗ್ತಿಲ್ವಲ್ಲ, ನಮ್ಮ ಪರಿಸ್ಥಿತಿ ಹೋಗೋ ಪರಿಸ್ಥಿತಿಲಿ ಇಲ್ವಲ್ಲ ಅನ್ನೋದು ಅದೊಂದು ಹಿಂಸೆ. ಇನ್ನೊಂದು ಹಿಂಸೆ ನಾನು ಲೈವ್ ನೋಡ್ತಾ ಇದ್ದೀನಿ, ಒಂದು ಅಂತಿಮ ಯಾತ್ರೆ ಅಂತ ಬಂತು, ಅದಂತೂ ಅದೆಷ್ಟು ಎಷ್ಟು ಹಾರಿಬಲ್ ಆಗಿದೆ ಸರ್ ಆ ಸೌಂಡು, ಅಂತಿಮ ಯಾತ್ರೆ ಅನ್ನೋದು. ಅದು ಚಿಕ್ಕ ವಯಸ್ಸು, thirty three thirty four sir ಅವನು.
ಹೆಂಗೆ ಏನು ಇದನ್ನು ಹೆಂಗೆ, ಇದೇ ಸತ್ಯ ಅಲ್ವಾ, ಅರಗಿಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಬಟ್ ಈ ಥರ ದಿನ ಈ ಥರದೊಂದು ಕ್ಷಣ ಬರುತ್ತೆ ಅನ್ನೋದು ನೆನೆಸಿರ್ಲಿಲ್ಲ. ಏ ಬಾರೋ ಮನೆಗೆ ಬಾರೋ ಅಂತ ಕರೆದಿರೋದಿದೆ, ಮನೆಗೆ ಬರಲ್ಲ ಅಂತ ಬೈದಿರೋದಿದೆ, ಇನ್ನು ಯಾವತ್ತೂ ಬರೋದೇ ಇಲ್ವಲ್ಲ ಅಂತಲೂ ಬೈತಾ ಇದ್ದೀವಿ ನಾವು. ಬರ್ದೇ ನಂಗೆ ಹೋಗ್ಬಿಟ್ಟಲ್ಲ, ಇನ್ಯಾವತ್ತೂ ಬರಲ್ವಲ್ಲ ನೀನು ಅಂತ ಬಯೋ ಸ್ಥಿತಿ ಬಂದಿದೆ ಈಗ. ನಮ್ಮ ಕಾಮಿಡಿ ಕಿಲಾಡಿ ಸ್ನೇಹಿತರು ಕೂಡ ಅಲ್ಲಿ ಹೋಗಿದ್ದಾರೆ, ಅಂತಿಮ ದರ್ಶನ ಮಾಡಿ. ಅಲ್ಲಿ ಅವ್ರ ಮಾತುಗಳು ಕೇಳುವಾಗ್ಲೂ ಛೀ, ಇದೆಂಥ ನರ್ಕ, ಕಾಮಿಡಿ ಕಿಲಾಡಿಗಳಿಗೆ ಎಂಥ ನರ್ಕ ಸರ್ ಇದು. ಬರೀ ನಕ್ಸು ಹೆಸರಲ್ಲೇ ನೋಡಿ ಕಾಮಿಡಿ ಕಿಲಾಡಿಗಳಂತಿದೆ. ಒಂದು ಟ್ರಾಜಿಕ್ ಇನ್ಸಿಡೆಂಟ್ ಸರ್ ಇದು. ಯಾಕೆಂದರೆ season one, season two, three, ಫೋರ್ವರೆಗೂ ಬಂತು, ಚಾಂಪಿಯನ್ಶಿಪ್ಗಳೆಲ್ಲ ಬಂತು, ಎಲ್ಲರಿಗೂ ಬೇಕಾದವನು ಹುಡುಗ. ಒಂದು ಟ್ರಾಜಿಕ್ ಸರ್ ಇದು. ನಾನು ಬಂದವ್ರಿಗೆ ಎಲ್ಲರ ಹತ್ರ ಅದೇ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಇಂಟರ್ವ್ಯೂ ಕೊಟ್ಟಿದ್ದಾರೆ, ಎಲ್ಲರೂ ಅವ್ರವ್ರ ಕ್ಷೇತ್ರದಲ್ಲಿ ಅಚೀವ್ಮೆಂಟ್ ಬಗ್ಗೆ ಮಾತಾಡ್ಕೊಂಡಿದ್ದಾರೆ, ಅವರವರ ಪರ್ಸ್ನಲ್ ಲೈಫ್ನ ಖುಷಿ ಖುಷಿಯಾಗಿ ಹಂಚ್ಕೊಂಡಿದ್ದಾರೆ. ಇಡೀ ಕಾಮಿಡಿ ಕಿಲಾಡಿ ಸ್ನೇಹಿತರಿಗೆ ಈ ಒಂದು ಇಂಟರ್ವ್ಯೂ ಸರ್ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಒಬ್ಬ ಸ್ನೇಹಿತರನ್ನ ಕಳ್ಕೊಂಡಿರೋದ್ರನ್ನ ಹಂಚ್ಕೋಬೇಕು ಅಂದರೆ ಎಷ್ಟು ಹಿಂಸೆ ಅದು.
ಈಗ ನೀವು ಹೇಳ್ತಾ ಇದ್ರಿ, ನಾನು ಇವಾಗ ಈ ಟೈಮಲ್ಲಿ ಅವ್ರ ಮುಖ ನೋಡೋಕ್ಕಾಗ್ತಾ ಇಲ್ಲ ಅಂತ. ಕೊನೆಯದಾಗಿ ಭೇಟಿ ಮಾಡಿದ್ದು ಯಾವಾಗ, ಏನೇನು ಮಾತಾಡಿದ್ರಿ, ಎಷ್ಟು ದಿನ ಆಯಿತು?
ದಸ್ಕ ಸರ್ ಅವಾಗ ತುಳು ಸಿನಿಮಾ ಅದು. ಆಗ ಕುತ್ಕೊಂಡು ನೋಡ್ಬೇಕಾದ್ರೆ ಅವನು ಪಕ್ಕದಲ್ಲಿದ್ದ, ಮಗು ಜೊತೆ ಆಟಾಡ್ಸ್ಕೊಂಡಿದ್ದ ಅವನು. ಅದೊಂದು ಸರ್, ಅವನಿಗೆ ದೊಡ್ಡೋರು ಮಕ್ಕಳು ಎಲ್ಲ ಒಂದೇ ಥರ, ಎಲ್ಲರನ್ನೂ ಪ್ರೀತಿಯಿಂದ ನೋಡೋನು. ಆಮೇಲೆ ಹೊಸಬ್ರು ಹಳಬ್ರು ಅನ್ನೋದು ಇಲ್ಲ, ಹೊಸಬ್ರು ಪ್ರೀತಿಯಿಂದ ಮಾತಾಡ್ಸೋನು. ಆ ಒಡನಾಟ ಭಾರಿ ಚೆನ್ನಾಗಿ ಇಟ್ಕೊಂಡಿದ್ದ. ಅದೇ ಕೊನೆ ನಗು ಮುಖದಲ್ಲೇ ಇದ್ದ, ಕೊನೆಗೆ ರೇಗ ರೇಗಿಸ್ತಾ ಇದ್ದ. ತುಳು ಕಲಿಸಿರ್ಲಿಲ್ಲಲ್ಲ ಕೊನೆಗೂ ಜೀಜಿಗೆ ಅಂತ ರೇಗಿಸ್ಕೊಂಡು ಚುಡಾಯಿಸ್ಕೊಂಡಿದ್ದ. ಆಮೇಲೆ ಸರಿ ಬರ್ತೀನಿ ಬಾರೋ ಮನೆಗೆ, ಮನೆಗೆ ಬರೋದೇ ಇಲ್ಲ ಅಂದೆ. ಬರ್ತೀನಿ ಬರ್ತೀನಿ ಅಂತ ಅಂದೆ. ಅಷ್ಟೇ ಸರ್, ಅದೇ ಲಾಸ್ಟು ಅವನ್ನ ನೋಡಿದ್ದು ಅಷ್ಟೇ. ಆಮೇಲೆ ನನಗೆ ಇನ್ನೊಂದೇನೆಂದರೆ, ಅವನು ಜೀಜಿನೂ ಹೈಟ್ ಕಡಿಮೆ ಇದ್ದಾರೆ, ಅವನು ಹೈಟ್ ಕಡಿಮೆ. ಅದಕ್ಕೆ ಇವರು ಹೋಗಿ ಫಸ್ಟ್ ಹಿಂಗೆ ತಪ್ಕೊಂಡು ಹೇಳೋರು, ನಿನ್ನೊಬ್ಬನ್ನ ನೋಡೋ ಏನೋ ಅಂಜಿಕೆ ಇಲ್ದೆಲ್ಲ ತಪ್ಕೋಬೋದು, ಇನ್ನು ಉಳ್ದವ್ರನ್ನೆಲ್ಲ ತಪ್ಕೊಂಡ್ರೆ ಹಿಂಗೆ ನೋಡ್ಬೇಕು, ಆಕಾಶ ನೋಡ್ಬೇಕು ನಾನು ಅಂದಾಗ ಇವನೊಂಥರ ಗುರಾಯಿಸ್ಕೊಂಡು ನೀವು ಇಂಡೈರೆಕ್ಟಾಗಿ ಹೇಳೋದಾ ಅಂತ ಹೇಳಿ ಹೇಳೋನು. ಅದೆಷ್ಟು ಒಳ್ಳೆ ಮೆಮೊರಿಗಳು ಕೊಟ್ಟೋಗಿದ್ದಾನೆ ನೋಡಿ ನಮಗೆ ಅವನು. ಬರೀ ಒಳ್ಳೇದೇ ಕೊಟ್ಟಿದ್ದಾನೆ ಸರ್, ಒಳ್ಳೊಳ್ಳೆ ಮೆಮೊರಿ. ಮೊಬೈಲಲ್ಲೇ ಒಂದು ಫೋಟೋಸ್ ಎಲ್ಲ ನೋಡಿದರೆ ಎಲ್ಲದರಲ್ಲೂ ನಗಾಡ್ಕೊಂಡು, ನೀವು ಯಾ ಯಾರ್ದು ಸ್ಟೇಟಸ್ ನೋಡಿ ಎಲ್ಲ ನಗುಮುಖನೇ, ಎಲ್ಲೂ ಒಂದು ಸೀರಿಯಸ್ ಫೋಟೋ ಇಲ್ಲ ಅಂತ ನಗುಮುಖನೇ.
ಈಗ ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ವಯಸ್ಸು ಅಂತ ಅಂದಾಗ ಅವಾಗ ತಾನೇ ಇಂಡಸ್ಟ್ರಿಗೆ ಬರಬೇಕು, ಒಂದಷ್ಟು ಕನಸುಗಳಿರುತ್ತೆ, ನಾನು ಏನೋ ಒಂದು ಮಾಡಬೇಕು, ನಾನು ಒಂದು ಸಿನಿಮಾಗಳು ಮಾಡಬೇಕು, ನಂದು ಅಂತ ಒಂದಷ್ಟು ಜವಾಬ್ದಾರಿಗಳಿರುತ್ತೆ, ಮನೆ ಕಡೆ ಎಲ್ಲವನ್ನೂ ಕೂಡ ನಿರ್ವಹಿಸಬೇಕು ಅಂತ ಒಂದಷ್ಟು ಕನಸುಗಳಿರುತ್ತೆ. ಅದೆಲ್ಲ ಇವಾಗ ಮಾಡಬೇಕು ಅಂತ ಅಂದಾಗ ಆ ವ್ಯಕ್ತಿನೇ ಇಲ್ಲ ಅಂತ ಅಂದಾಗ ಹೆಂಗೆ ಅನ್ಸುತ್ತೆ ಅವ್ರ ಫ್ಯಾಮಿಲಿನೆಲ್ಲ ನೋಡಿದಾಗ?
ಸರ್ ಅದನ್ನೇ ನಾನು ಹೇಳೋದು, ಈ ಥರ ಸ್ಥಿತಿ ಯಾವ ಒಬ್ಬ ಕಲಾವಿದಂಗೂ ಬರಬಾರ್ದು. ಯಾಕೆ ಗೊತ್ತಾ, ಅವನ ಸ್ಟಾರ್ಟ್ ನೋಡಿದ್ವಿ ನಾವು, ಝೀರೋಯಿಂದ ನೋಡಿದ್ವಲ್ಲ, ಆ ಸ್ಟಾರ್ಟ್ ನೋಡಿದ್ವಿ. ಎಲ್ಲೋ ಉಡುಪಿದು ಒಂದು ಯಾವುದೋ ಒಂದು ಹಳ್ಳಿಲಿದ್ದು ಅಲ್ಲಿ ಇಲ್ಲಿ ನಾಟಕಗಳು ಮಾಡಿ ಎಲ್ಲ ಒಂದಷ್ಟು ಶೋಸ್ಗಳು, ಅಂದರೆ ಅವರ ತುಳುನಾಡಿನ ಚಾನಲ್ಗಳಲ್ಲಿ ಕಾಮಿಡಿ ಶೋಸ್ ಎಲ್ಲ ಮಾಡ್ಕೊಂಡಿದ್ದವನು ಜೀ ಕನ್ನಡ ಅನ್ನೋ ಒಂದು ದೊಡ್ಡ ಚಾನಲಿಗೆ ಬಂದು ದೊಡ್ಡ ವೇದಿಕೆಯಲ್ಲಿ ಆ ಭರವಸೆ ಹುಟ್ಸಿದ್ ಹುಟ್ಸಿದ್ನಲ್ಲ, ನಾನು ಕೂಡ ಕಾಮಿಡಿಯನ್ ಅಂತ ಪ್ರೂವ್ ಮಾಡ್ಕೊಂಡನಲ್ಲ, ಅದು ಅಚೀವ್ಮೆಂಟ್. ಅದು ಚಿಕ್ಕ ಏಜ್ಗೆ ಮಾಡ್ಕೊಂಡ ಅವನು. ಅದಾದಮೇಲೆ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ದರ್ಶನ್ ಸರ್ ಜೊತೆ ಮಾಡ್ದ. ಆಮೇಲೆ ಈಗಂತೂ ಕಾಂತಾರದಲ್ಲಿ ಕಾಣಿಸ್ಕೊಳ್ಳೋದ್ರಲ್ಲಿದ್ದ. ಎಷ್ಟು ಖುಷಿ ಆಗೋದು ಗೊತ್ತಾ. ಬಹುಶಃ ಸರ್ ನಾವು ತುಂಬ ಜೆನ್ಯೂನ್ ಆಗಿರಬೇಕು, ಎಲ್ರಿಗೂ ಎಲ್ಲರ ಬೆಳವಣಿಗೆ ಇಷ್ಟ ಆಗೋದಿಲ್ಲ. ಬಟ್ ಇವನ್ ವಿಚಾರದಲ್ಲಿ ರಾಕಿಗೆ ದೊಡ್ಡ ಸಿನಿಮಾ ಸಿಕ್ಕಿದೆ ಅಂದ ತಕ್ಷಣ, ಏ ನಮ್ಮ ರಾಕೇಶ್ ಮಾಡ್ತಾ ಇದ್ದ ನಾನು, ಆ ಮುಖದಲ್ಲಿ ಸ್ಮೈಲ್ ಬರೋದು, ಏ ನಮ್ಮವನ ನಮ್ಮ ರಾಕಿನಾ ಅನ್ನೋರು. ಸೊ ಅಷ್ಟು ಒಂಥರ ಅಜಾತ ಶತ್ರು ಅವನು. ಬಟ್ ಹೆಂಗೆ ನೋಡಿ, ನಾವು ನೆಕ್ಸ್ಟ್ ಬರೋದು ದೊಡ್ಡ ಸಿನಿಮಾ, ಅದ್ರಲ್ಲಿ ನಮ್ಮ ರಾಕಿ ಇರ್ತಾನೆ ಅನ್ಕೊತಿದ್ವಿ. ದೊಡ್ಡ ನ್ಯೂಸೇ ಕೊಟ್ಬಿಟ್ಟ ಸರ್ ನಮಗೆ.
ಈಗ ಬದುಕು, ಜೀವನ, ಜೀವ ಅನ್ನೋದು ತುಂಬ ಯಂಗ್ಸ್ಟರ್ಸ್ಗಳು ಹೋದಾಗ, ಫಾರ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಸರ್ ಹೋದಾಗಲೂ ಹೆಂಗಪ್ಪ ಯಾವ ಟೈಮಲ್ಲಿ ಯಾರು ಬೇಕಾದರೂ ಹೋಗ್ಬೋದು, ಗೊತ್ತೇ ಆಗಲ್ಲ ಅನ್ನೋ ಒಂದು ವಿಚಾರ ಇತ್ತು. ಮತ್ತೆ ಇನ್ನೇನೋ ಓಕೆ ಎಲ್ಲ ಸಮಾಧಾನ ಆಯಿತು, ಇನ್ನೇನು ಆ ಕೆಲವೊಂದು ಘಟನೆ ಮರಿಬೇಕು ಅಂದಾಗ ಮತ್ತೊಂದು ಶುರು ಆಗ್ಬಿಡುತ್ತೆ. ಸೊ ಅವಾಗ ನಮ್ಮ ಕಲಾವಿದರು ಬದುಕು ಇಲ್ಲ ಯಂಗ್ಸ್ಟರ್ಸ್ಗಳು ಆ ಹಾರ್ಟ್ ಅಟ್ಯಾಕ್ ಅಂತಾರೆ, ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಅಂತಾರೆ, ಇವೆಲ್ಲ ಹೋಗುವಂಥ ಟೈಮ್, ಇವೆಲ್ಲ ಸಾಧನೆ ಮಾಡುವಂಥ ಟೈಮಲ್ಲಿ ಹೋಗ್ಬಿಟ್ರೆ ಅಂಥವ್ರನ್ನೆಲ್ಲ ನೋಡಿದಾಗ ಹೆಂಗೆ ಅನ್ಸ್ಬಿಡುತ್ತೆ ಒಂದು ಸೆಕೆಂಡ್?
ಬಸ್ ಭಯ ಆಗುತ್ತೆ. ಈಗ ನನಗೂ ಜೀಜಿಗೂ ಈ ನ್ಯೂಸ್ ಕೇಳಿದ ತಕ್ಷಣ ನಮಗೂ ನಮ್ಮದೇ ಯೋಚನೆ ಆಗೋಯ್ತು ಸಡನ್ನಾಗಿ. ನಮಗಿಂತ ಚಿಕ್ಕ ಹುಡುಗಪ್ಪ, ಇನ್ನೂ ಲೈಫ್ ನೋಡ್ಬೇಕಾಗಿರೋನೇ ಹೋಗ್ಬಿಟ್ನಲ್ಲ, ನಮ್ಮ ಗತಿ ಏನು, ನಮ್ಮನ್ನು ನಂಬ್ಕೊಂಡಿರೋರ್ ಗತಿ ಏನು, ಇದೆಲ್ಲ ಒಂದು ನಿಮಿಷಕ್ಕೆ ತಲೆಯಲ್ಲಿ ಎಲ್ಲ ಒಂಥರ ರಪ್ಪಂತ ಏನೋ ಬಂದು ಹೋದಂಗೆ ಆಗೋಯ್ತು ನಮಗೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ ಸರ್, ಈಗ ಸಾವು ನೋವುಗಳು ಎಲ್ಲ ಕಾಮನ್, ಎಲ್ಲ ಎಲ್ಲ ಫ್ಯಾಮಿಲಿಲಿ ನಡೆಯುತ್ತೆ, ಎಲ್ಲ ಅದು ಕಾಮನ್ ನಿಮ್ಗೆ ಗೊತ್ತು. ಬಟ್ ಕಲಾವಿದ್ರಿಗಾದಾಗ ಯಾಕೆ ಮತ್ತೊಬ್ಬ ಕಲಾವಿದಂಗೆ ಅದು ತುಂಬ ನೋವಾಗುತ್ತೆ ಅಂದರೆ, ಆ ಪೇಯ್ನ್, ಆ ಜರ್ನಿನ ಅನುಭವಿಸಿರ್ತೀವಿ ನಾವು. ಅವಮಾನಗಳಿರ್ಬೋದು, ಎಷ್ಟೋ ನಿದ್ರೆಗಳೇ ಇರಲ್ಲ, ನಿದ್ದೆಗೆಟ್ಟು ಶೂಟಿಂಗ್ ಮಾಡಿರೋದಿರ್ಬೋದು, ಊಟ ಇಲ್ದಿರೋದು ಇರ್ಬೋದು, ಪೇಮೆಂಟ್ ಅಂತೂ ಬಿಡಿ ಕನಸಿನ ಮಾತು. ಹೆಸರು ಮಾಡಬೇಕು ಅಂದರೆ ಆ ಪೇಮೆಂಟ್ ಅನ್ನೋದು ದೂರ. ಫಸ್ಟು ಹೆಸರು ಮಾಡಿ ಆಮೇಲೆ ಏನೋ ಅವ್ರು ಕೊಟ್ಟರೆ ಅಷ್ಟೋ ಇಷ್ಟೋ ಇಸ್ಕೊಳ್ಳೋದಷ್ಟೇ. ಆ ಥರ ಒಂದು ಜರ್ನಿ ಮಾಡ್ಕೊಂಡು ಬಂದು ಇನ್ನೇನೋ ಒಂದು ದೊಡ್ಡದಾಗಿ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಬೇಕು ಅನ್ನೋ ಟೈಮಲ್ಲಿ ಕಳೆದೋಗ್ಬಿಡೋದು ಅಂದರೆ ಪಾಪ ಅದು ಎಷ್ಟು ಆ ತಾಯಿ ಹೃದಯ ಹೆಂಗೆ ಯೋಚನೆ ಮಾಡ್ತಿರ್ಬೋದು ಹೇಳಿ. ನನಗೂ ಈಗ ಒಂದು ಮಗು ಇದೆ ಸರ್, ಆ ಮಗು ಬಿದ್ರೇ ನನಗೆ ಚುಳ್ಳನ್ನತ್ತೆ. ಇನ್ನು ವಯಸ್ಸಿಗೆ ಬಂದಿರೋ ಮಗ ಮದುವೆ ಆಗಬೇಕಿತ್ತು, ತಂಗಿ ಮದುವೆ ಬಗ್ಗೆ ವಿಚಾರಿಸ್ತಿದ್ದ, ದೊಡ್ಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದ. ಆ ತಾಯಿ ಹೆಂಗೆ ಸಹಿಸ್ಕೊಂಬಿಡ ಆ ಪೇಯ್ನ. ನನಗೆ ಆ ವಿಡಿಯೋ ನೋಡ್ಬಿಟ್ಟು ಹಿಂಸೆ, ಚಿತ್ರ ಹಿಂಸೆ ಆಗೋಯ್ತು ಸರ್.
ಈಗ ಕಲಾವಿದರ ಬಾಳು, ಈಗ ನಾರ್ಮಲ್ ಪೀಪಲ್ ಬಿಟ್ರು ಕಲಾವಿದ್ರು ಈಗ ನೀವೇ ಹೇಳ್ದಂಗೆ ನಿದ್ದೆ ಇರಲ್ಲ, ಅವ್ರು ಕರೆದಾಗೆಲ್ಲ ಶೂಟಿಂಗ್ ಹೋಗಬೇಕು, ಎಷ್ಟೊತ್ತಿಗೆ ಬರ್ತೀವೋ ಗೊತ್ತಾಗಲ್ಲ, ಊಟ ತಿಂಡಿ ಸ್ಟ್ರೆಸ್ ಬದುಕು ಅಂತ ಅಂದರೆ ಕಲಾವಿದರದೇ ಆಗಿದೆ.
ಒಂದು ಕಲಾವಿದರು ಅಂತಲ್ಲ, ಹಿಂದೆ ದುಡಿಯೋ ಟೆಕ್ನಿಷಿಯನ್ಸ್, ಈವನ್ ನಿಮ್ಮದು ಕೂಡ ಸರ್. ಈಗ ನಿಮಗೇನು ಹೇಳಿ, ಸುದ್ದಿ ಇದ್ರೇ ನಿಮ್ಮ ಬದುಕು ಸಾಗೋದು, ಅದು ಸತ್ಯ. ಹಾಗೆ ನಮಗೆ ಕಲೆ ಆ್ಯಕ್ಟ್ ಮಾಡಿದ್ರೆ ನಮ್ಮ ಬದುಕು ಸಾಗೋದು. ಹೀಗೆ ಪ್ರತಿಯೊಂದು ಅವ್ರವ್ರ ಇದರಲ್ಲೇ ಎಂಗೇಜಿಂಗ್ ಆಗಿರ್ತಾರೆ. ಅದು ಸ್ಟ್ರೆಸ್ ಅನ್ನೋಕ್ಕಾಗಲ್ಲ ಸರ್, ಅನಿವಾರ್ಯ. ಈಗ ಡೇ ಶೂಟ್ ನಡೀತಿರುತ್ತೆ, ಏನೋ ಒಂದು ಮೂರು ಅವರ್ ಎಕ್ಸ್ಟೆಂಡ್ ಮಾಡ್ತೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದಾಗ ಮಾಡಬೇಕು, ದುಡಿಮೆ ನಮಗದು. ಇಲ್ಲ ನಾನು ಮಲಗಬೇಕು, ನಂಗೆ ರೆಸ್ಟ್ ಬೇಕು ಅಂದರೆ ಏನು ಅರ್ಥ ಹೇಳಿ. ಬಟ್ ಕಲಾವಿದ್ರಿಗೆ ಇನ್ನೊಂದು ಏನು ಗೊತ್ತಾ, ಅದೊಂದು ಹಸಿವಿರುತ್ತೆ. ತೆರೆ ಮುಂದೆ ಕಾಣಿಸ್ಕೋತೀವಿ, ನಾವು ತಾನೇ ಚೆನ್ನಾಗಿ ಕಾಣೋದು, ನಮ್ಮನ್ನು ತಾನೇ ತೋರಿಸೋದು, ಮಾಡೋಣ ಅದೇನಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಅದು ನನಗೆ ಈವನ್ ಇವ್ರದ್ದು ರಾಕೇಶ್ದು ಈ ವಿಚಾರ ಬಂದಾಗ್ಲೂ ಒಂದಷ್ಟು ನಮ್ಮ ನಮ್ಮ ಸುತ್ತ ಇರೋರೇ ಮಾತಾಡೋದನ್ನು ನಾನೇ ಕೇಳಿಸ್ಕೊಂಡಿದ್ದೀನಿ. ಏನಂದರೆ, ಏ ಹೆಸರು ಮಾಡೋದು ಗಿಡೋದು ಇದ್ದಿದ್ದೆ, ಮೊದಲು ಆರೋಗ್ಯ ಕಾಪಾಡ್ಕೋಬೇಕಪ್ಪ, ಮೊದಲು ಆರೋಗ್ಯ ಕಡೆ ಗಮನ ಕೊಡಬೇಕು, ಏನೋ ಕೇರ್ಲೆಸ್ ಮಾಡಿರ್ತಾರೆ ಅಂದರು. ಯಾರು ತಾನೇ ಸರ್ ಬೇಕಂತ ಯಾರು ಆರೋಗ್ಯ ಕೆಡ್ಸ್ಕೊತಾರೆ ಹೇಳಿ? ಅವೆಲ್ಲ ತಪ್ಪು ಮಾತುಗಳು ಅವೆಲ್ಲ. ಇವನಂತೂ ಆ ಥರದ್ದು ಏನಿಲ್ಲಪ್ಪ, ಊಟ ಮಾಡೋನು, ಟೈಮ್ ಸಿಕ್ತಾಗ ಮಲ್ಗೋನು, ಖುಷಿ ಖುಷಿಲಿರೋನು, ಟೆನ್ಷನ್ ಪಾರ್ಟಿನೇ ಅಲ್ವೇ ಅಲ್ಲ, ಖುಷಿ ಖುಷಿಲಿರೋ. ಆದರೂ ಕೂಡ ಭಗವಂತ ಯಾಕೆ ಕರ್ಕೊಂಡ ಅಂತ ಬಹುಶಃ ಅಲ್ಲಿ ಕೂಡ ನೆಮ್ಮದಿ ಏನೋ ಬೇಕಿತ್ತೇನೋ, ಖುಷಿ ಬೇಕಿತ್ತೇನೋ ದೇವರಿಗೆ ಅನ್ಸುತ್ತೆ. ಯಾಕಂದರೆ ಅವ್ನು ಇರೋ ಕಡೆ ಅಷ್ಟಿತ್ತು, ಖುಷಿ ಇತ್ತು, ನಗು ಇತ್ತು. ಸಿಗೋ ಒಂದು ಐದು ನಿಮಿಷದಲ್ಲಿ ಹಿಂಗೆ ಬಂದು ಹೋಗೋದ್ರಲ್ಲಿ ನಗ್ಸಿ ಹೋಗ್ತಿದ್ದ ಅವನು. ಏನೋ ಆಗಬಾರ್ದಿತ್ತು
ಈಗ ನೀವು ನೋಡಿರೋದೇ ಬರೀ ನಗ್ತಿದ್ರು, ನಗಿಸ್ತಿದ್ರು, ಇದನ್ನೇ ನೋಡಿದ್ರ ಅವ್ರು. ಈಗ ರಾಕೇಶ್ ಅಂತ ರಾಕಿ ಅಂತ ಅಂದರೆ ಹಸನ್ಮುಖಿ, ಅದನ್ನೇ ನೀವು ನೆನೆಸ್ಕೋತಿದ್ದು. ನೀವು ಲೈವ್ ನೋಡಿದ್ರಿ, ನ್ಯೂಸಲ್ಲೆಲ್ಲ ನೋಡಿದ್ರಿ ಅಂತ ಹೇಳಿದ್ರಿ. ಆ ಸುಮ್ಮನೆ ಮಲಗಿರೋ ರಾಕಿಗೂ ಹಸನ್ಮುಖಿ ರಾಕಿಗೂ ನೋಡ್ತಾ ಇದ್ರೆ ಹೆಂಗೆ ಅನ್ಸುತ್ತೆ?
ಅನ್ನಿಸ್ತಿರ್ಲಿಲ್ಲ. ಯಾಕೋತ್ತಾ, ನಾವೆಲ್ಲ ಕಲಾವಿದರಿಗೆ ಆ್ಯಕ್ಟ್ ಮಾಡಿ ನಾವೇ ಎಷ್ಟೋ ಸತಿ ಹೆಣ ಥರ ಮಲಗಿ ಎಲ್ಲ ಪಾತ್ರಗಳನ್ನ ನೋಡಿ ಜೀವಿಸಿ ಜೀವಿಸಿ ಅದು ಕೂಡ ಏನೋ ಸುಮ್ಮನೆ ಮಲಗಿದಾನೇನೋ ಅನ್ನೋ ಫೀಲ್ ಇತ್ತು ಅನ್ನಿಸ್ತು. ಅದು ಸುಮ್ಮನೆ ಮಲಗಿರ್ಬೋದೇನೋ ಅನ್ನೋ ಥರ. ಯಾಕಂದರೆ ಎಲ್ಲ ಪ್ರಾ ಪಾತ್ರಗಳನ್ನೂ ಮಾಡಿಬಿಟ್ಟಿದ್ದೀವಿ ಕಾಮಿಡಿ ಕಿಲಾಡಿಲಿ ಈ ಒಂದು ಎಂಟು ಹತ್ತು ವರ್ಷದಲ್ಲಿ. ಸುಮ್ಮನೆ ಮಲಗಿದಾನೇನೋ, ಆ್ಯಕ್ಟ್ ಮಾಡ್ತಿದ್ದಾನೇನೋ ಅನ್ನೋ ಥರ. ಬಟ್ ಬರೋದೇ ಇಲ್ಲ ಅವನು, ಇರೋದೇ ಇಲ್ಲ ಅವನು ಅಂದರೆ ಪಾಪ ಅವ್ನ ಸುತ್ತಮುತ್ತ ಇರೋರ ಗತಿ ಏನು ಸರ್? ಯಪ್ಪ, ನನಗೆ ಅದನ್ನ ಆ ದುಃಖ ಹೆಂಗೆ ಸಹಿಸ್ಕೊತಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ದೇವ್ರು ಅದೇನೋ ಸಹಿಸ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾರೇನೋ ಅಲ್ಲಿರೋರ್ಗೆ. ಈಗ ನಾವು ಇಲ್ಲಿದ್ದು ಒದ್ದಾಡ್ತಾ ಇದ್ದೀವಿ ಆ್ಯಕ್ಚುಲಿ. ನಾನಾಗಿರ್ಬೋದು, ಲೋಕೇಶ್ ಅಣ್ಣ ಇದ್ದಾರಲ್ಲ ಅವರು, ನಮ್ಮ ಡೈರೆಕ್ಟ್ರು ಸತೀಶ್ ಸರು, ಶರಣಯ್ಯ ಸರು, ಹೋಗೋ ಮನ್ಸಿದ್ರು ಅನಿವಾರ್ಯತೆ ಸರ್, ಕೆಲಸ ಇದೆ, ಮಕ್ಕಳಿದೆ, ಮತ್ತೊಂದು ಏನೋ ಪರ್ಸ್ನಲ್ ಪ್ರಾಬ್ಲಮ್, ಹೆಲ್ತ್ ಇಶ್ಯೂಸ್, ಏನೇನೇನೋ ರೀಸನ್ನಿಂದ ಹೋಗೋಕ್ಕಾಗ್ತಿಲ್ಲ. ಬಟ್ ಮಾನಸಿಕವಾಗಿ ಅನುಭವಿಸ್ತಾ ಇದ್ದೀವಿ, ಅಲ್ಲಿಲ್ವಲ್ಲ ನಾವು, ಅವ್ನ ಮುಖ ನೋಡೋಕ್ಕಾಗ್ತಿಲ್ವಲ್ಲ. ಇದು ನಮ್ದೊಂಥರ ನೋವಾದರೆ, ನಮ್ದೊಂಥರ ದುಃಖ ಆದರೆ, ಕಣ್ಣೆದ್ರಿಗೆ ಅಲ್ಲಿ ನೋಡಿಕೊಂಡು, ಕಣ್ಮುಂದೆನೇ ಅವ್ನು ಮಣ್ಣಾಗೋದನ್ನ ನೋಡಿಕೊಂಡು ಅಲ್ಲಿರೋ ಸ್ನೇಹಿತರದ್ದು ಇನ್ನೊಂಥರ ದುಃಖ. ಇದು ಯಾಕೆ ಬೇಕು ಅನ್ಸುತ್ತೆ ಸರ್? ನಾವು ಏನು ಅನ್ಯಾಯ ಮಾಡಿಬಿಟ್ವಿ, ಜನಗಳು ಎಷ್ಟು ನಗ್ಸಿದೀವಿ, ಆದರೂ ಯಾಕೆ ಪಾಪ ಅಂತ ನಗ್ಸೋಂಥ ಹುಡ್ಗಂಗೆ ಹಂಗಾಗೋಯ್ತು, ಅನ್ಯಾಯ ಆಗೋಯ್ತು ಅನ್ನೋದೊಂದು ಬೇಜಾರು. ಒಳ್ಳೆ ಹುಡುಗ ಸರ್ ಅವನು, ಪಾಪ ಸರ್. ಇನ್ನೊಂದು ಹೇಳೋಕ್ಕಾಗಲ್ಲ ಸರ್, ಅವನೊಂದು ಹಳ್ಳಿಯಿಂದ ಬಂದಿದ್ದು, ಒಳ್ಳೆ ಹೆಸರು ಮಾಡಿದ್ದ, ಒಂದು ಒಳ್ಳೆ ಅವಕಾಶ ಎಲ್ಲ ಸಿಕ್ತಿದ್ದು. ಅವನನ್ನು ಇನ್ಸ್ಪೈರ್ ಆಗಿ ತಗೊಂಡು ಅದು ಎಷ್ಟು ಹುಡುಗರು ಪಾಪ ಇದೇ ದಾರಿಲಿ ನಡಿಬೇಕಂತ ಇದ್ರೋ ಏನೋ. ಇದೊಂದು ಆಗಿ ಪಾಪ ಅದು ಯಾವ ಅದು ಪಾಪ ಅವ್ರ ಆಸೆಗೆ ಎಲ್ಲಿ ಮುಳ್ಳಾಗುತ್ತೋ ಏನೋ, ಹೇಳೋಕ್ಕಾಗಲ್ಲ. ಜನಗಳ ಬಾಯಿ ಸರಿ ಇಲ್ಲ, ಹೇಳ್ಬೋದು ನೋಡು ಆರೋಗ್ಯ ಹಾಳಾಯಿತು, ಹಿಂಗಾಯ್ತು ಹಂಗಾಯ್ತು ಬೇಡ ಅಂತ ತಡಿಬೋದು ಅವರನ್ನು. ಯಾ ಎಷ್ಟು ಜನಕ್ಕೆ ದೀಪ ಆಗ್ತಾ ಇದ್ದ ಅವನು, ದಾರಿ ಆಗ್ತಿದ್ದ ಅವನು, ಏನೋ ಗೊತ್ತಿಲ್ಲ. ಬಟ್ ಏನು ಗೊತ್ತಾ ಸರ್, ಅವನೊಂದು ಅದ್ಭುತವಾದ ಅದ್ಭುತವಾದ ವ್ಯಕ್ತಿ ಸರ್. ಬರ್ತಾನೆ ಸರ್ ವಾಪಸ್, ಎಲ್ಲೋ ಹುಟ್ಟು ಬರ್ತಾನೆ, ಎಲ್ಲೋ ಮತ್ತೆ ಶೈನ್ ಆಗ್ತಾನೆ ಅವನು. ಒಂಥರ ಯಾರಿಗೂ ಗೊತ್ತಾಗ್ದಿರಂಗೆ ತಾನು ವಾಪಸ್ಸಾಗಿ ಮತ್ತೆ ನಗಿಸ್ತಾನೆ, ಯಾವುದೋ ಒಂದು ರೂಪದಲ್ಲಿ ಬರ್ತಾನೆ. ಕಲಾವಿದರಿಗೆ ಸಾವಿಲ್ಲ ನೋಡಿ ಅಲ್ವಾ. ಈಗ ನನಗೆ ನಂದು ಮಗಳ ಜೊತೆ ಅವನು ಆಟ ಆಡಿರೋ ಮೆಮೊರಿ ಇದೆ. ಇವನು ನಯನಂದು ಮಗಳಾದಾಗಲೂ ಅವ್ರ ಮನೆಗೂ ಹೋಗಿ ಮಗಳೊಟ್ಟಿಗೆ ಆಟ ಆಡಿದ್ದಾನೆ. ಯಾರದೇ ಮದುವೆ ಆದರೂ ಅವ್ರ ಮದುವೆಗೆ ಹೋಗಿ ಅವಂದೇ ನೆಂಟರು, ಅವ್ರದ್ದೇ ಅಣ್ಣ ತಮ್ಮದು ಮದುವೆ ಅನ್ನೋ ಥರ ಓಡಾಡಿದ್ದಾನೆ. ಸಂಬಂಧ ಇಲ್ದಾರಾದ್ರೂ ಪರವಾಗಿಲ್ಲ, ಅಲ್ಲಿ ಹೋಗಿ ಅವ್ರನ್ನೆಲ್ಲ ನಗಿಸಿ ಬಂದಿದ್ದಾನೆ. ಎಲ್ಲರಲ್ಲೂ ಒಬ್ಬ ಆಗಿದ್ದವನು ಅವನು. ಅಂತವ್ನು ಬರ್ತಾನೆ, ವಾಪಸ್ ಬರ್ತಾನೆ
ಅದು ನೆನ್ನೆನೂ ನಗ್ಸಿ ಡ್ಯಾನ್ಸ್ ಮಾಡೇ ಹೋಗಿದ್ರು.
ನೋಡಿ ಸರ್. ಅದು ಯಪ್ಪ ಅನ್ಎಕ್ಸ್ಪೆಕ್ಟೆಡ್. ಅದು ಆ ಆ ಮನ್ಸುಗಳಿಗೆ ಹೆಂಗೆ ಅನ್ಸ್ಬೋದು ಹೇಳಿ. ಮೆಹಂದಿ ಶಾಸ್ತ್ರ ಅಂತೆ, ಮದುವೆ ಇರುತ್ತೇನೋ ಇವತ್ತು ನಾಳೆ ನನಗೆ. ಆ ಮನ್ಸುಗಳಿಗೆ ಎಷ್ಟು ನೋವಾಗಿರಬೇಡ ಹೇಳಿ ಇವನ್ನ ಕಳ್ಕೊಂಡಿರೋದು. ನನಗೆ ತುಂಬ ಫೀಲಾಗಿ ಎಮೋಷ್ನಲ್ ಆಗ್ತಿರೋದು ಏನು ಅಂದರೆ, ತಾಯಂದಿರ ದಿನ ಸರ್, ನಿನ್ನೆ ಮದರ್ಸ್ ಡೇ ಆಗಿದೆ. ಅಪ್ಪಾ ಅದು ದೇವರಂಥ ತಾಯಿ, ಅದು ಇನ್ನೋಸೆಂಟ್ ಸರ್ ಅದು. ಆ ತಾಯಿನ ನೋಡಿದ್ರೆ ಎಷ್ಟು ಮುಗ್ದೆ ಅಪ್ಪ, ಎಷ್ಟು ಮಗು ಮಗು ಅನ್ನೋ ಥರನೇ ಮಾತಾಡಿಸ್ತಾ ಇದ್ರು. ನಮಗೂ ಬಾ ಮಗಳೇ, ಕೂತ್ಕೊ ಮಗಳೇ. ಮೊದಲೇ ನಮ್ಮ ಕರಾವಳಿಯವರೆಲ್ಲ ಹೇಗೆ ಅಂದರೆ ತುಂಬ ಸಾಫ್ಟ್, ಹಾಸ್ಪಿಟಾಲಿಟಿ ತುಂಬ ಅವರು. ಬಾ ಮಗಳೇ ಬಾ, ಕೂತ್ಕೋ, ತಿನ್ನು, ಮಾಡು ಅಂತೆಲ್ಲ ಅಷ್ಟು ಪ್ರೀತಿ ಕೊಟ್ಟವರು. ತಾಯಿಯಂತೆ ಮಗ ಇದ್ದ. ತಂಗಿನೂ ಕೂಡ ಸರ್ ಭಾಳ ಒಳ್ಳೆಯವಳು. ದೇವರು ಒಳ್ಳೆ ಭವಿಷ್ಯ ಕೊಡಲಿ ಅವಳಿಗೆ, ಚೆನ್ನಾಗಿ ಓದ್ತಾಳೆ, ಒಳ್ಳೆ ಭವಿಷ್ಯ ನಿರ್ಮಿಸಲಿ. ಇವೊಂದೊಂದು ಕನಸಿತ್ತು, ತಂಗಿ ಮದುವೆ ಚೆನ್ನಾಗಿ ಮಾಡಬೇಕು ಅನ್ನೋದು ಕನಸಿತ್ತು. ಆಮೇಲೆ ಅವರೆಲ್ಲ ಡ್ರೆಸ್ ಕೋಡ್ ಮಾಡೋರು, ಒಂದೇ ಥರ ಡ್ರೆಸ್ ಎಲ್ಲ ಹಾಕೋಬೇಕು ಅವ್ರು ಮಂಗಳೂರು ಹುಡುಗರೆಲ್ಲ, ಆ ಥರ ಏನೇನೋ ಆಸೆಗಳು ಎಲ್ಲೋ ಮಧ್ಯ ಮಧ್ಯದಲ್ಲಿ ಹೇಳಿದ್ದು ನೆನಪು ನನಗೆ. ಎಲ್ಲ ನೆರವೇರಲಿ ಸರ್, ಅಷ್ಟೇ.
ಇವತ್ತಿಗೂ ಅವರೊಟ್ಟಿಗೆ ಈ ಒಂದು ಘಟನೆನ ನಾನು ನೆನಪಿಸ್ಕೊತೀನಿ ಅಂತಂದ್ರೆ ಯಾವ್ದಾರ ರೀತಿ ಹಂಚ್ಕೊಳ್ಳಿ.
ಮೊಮೆಂಟು ಖುಷಿನೇ ಸರ್, ಎಲ್ಲನೂ ಒಂದೊಂದು ಮೊಮೆಂಟು ಖುಷಿ. ಕಾಮಿಡಿ ಕಿಲಾಡಿಗಳಲ್ಲಿ ಬಂದಾಗ್ಲೂ ಒಂಥರ ಖುಷಿ. ಯಾಕೆ ಜೊತೆಲಿ ಆ್ಯಕ್ಟ್ ಮಾಡೋದಷ್ಟೇ ಅಲ್ಲ, ಹಿಟ್ಲರ್ ಕಲ್ಯಾಣ ಸೀರಿಯಲ್ ಬರ್ತಾಯಿತ್ತು. ನಾನು ಅವಾಗ ಆಗಷ್ಟೇ ಮಗು ಆಗಿತ್ತು, ಕೂತ್ಕೊಂಡು ಅವನಿಗೋಸ್ಕರ ಸೀರಿಯಲ್ ನೋಡ್ತಿದ್ದೆ ಸರ್. ನಾನು ಸೀರಿಯಲ್ ನೋಡೋಳಲ್ಲ, ನಾನು ಅವನಿಗೋಸ್ಕರ ಕೂತ್ಕೊಂಡು ನೋಡ್ತಾ ಇದ್ದೆ. ಯಾಕಂದರೆ ಅವ್ನು ಇಷ್ಟ ಆಗಿದ್ದ ನನಗೆ. ಎಷ್ಟೋ ಕಲಾವಿದರು ಬರ್ತಾರೆ, ಎಷ್ಟೋ ಜನ ಇದು ಮಾಡ್ತಾರೆ, ಬಟ್ ಇವ್ನು ಇಷ್ಟ ಆಗಿದ್ನಲ್ಲ ಅನ್ನೋಕ್ಕೆ ಕೂತ್ಕೊಂಡು ಸೀರಿಯಲ್ ನೋಡ್ತಾ ಇದ್ದೆ ನಾನು. ವ್ಯಕ್ತಿ ಪರ್ಸ್ನಲ್ ಆಗಿ ಇಷ್ಟ ಆದರೆ ಸರ್, ಪ್ರೊಫೆಷ್ನಲಿ ಇಷ್ಟ ಆಗ್ತಾರೆ ಅನ್ನೋದಕ್ಕೆ ಇವನೇ ಕಾರಣ. ಮತ್ತು ಬರಲ್ವಲ್ಲ ರಾಖಿ ಅನ್ನೋದೇ ಒಂದು ಬೇಜಾರು. ಹೇಗೋ ಮುಗ್ದೇ ಹೋಯ್ತು ಸರ್, ದಿನನೇ ಕಳೆದೋಯ್ತಲ್ಲ ಸರ್.
ಕೊನೆ ಮಾತು ರಾಕಿ ಬಗ್ಗೆ, ನೋಡೋಕ್ಕಾಗ್ತಿಲ್ಲ, ಬೇಜಾರಿದೆ, ದುಃಖ ಇದೆ.
ಎರಡು ಥರ ಮನಸ್ಸಿದೆ ಸರ್. ಒಂದು, ಏನೇ ಕಷ್ಟ ಆಗಲಿ ಹೋಗ್ಬಿಡೋಣ, ಹೋಗ್ಬಿಟ್ಟು ಅಟ್ಲೀಸ್ಟ್ ಅವ್ನು ಮಣ್ಣು ಮಾಡಿರೋ ಜಾಗ ಕೈ ಮುಗಿದು ಬರುವ, ಒಬ್ಬ ಒಳ್ಳೆ ವ್ಯಕ್ತಿ ನೀನು ಮತ್ತೆ ಬಾ ಅಂತ ಕೇಳೋಣ, ಅವ್ರ ತಾಯಿನೊಮ್ಮೆ ಮಾತಾಡ್ಸಿ. ನಾವು ಸಾಂತ್ವನ ಹೇಳೋಕ್ಕಾಗಲ್ಲ, ವಯಸ್ಸಲ್ಲಿ ಚಿಕ್ಕವರು, ಅನುಭವದಲ್ಲಿ ಚಿಕ್ಕವರು, ಈ ಸ್ಥಿತಿಲಿ ಅವ್ರಿಗೆ ಏನೂ ಹೇಳೋಕ್ಕಾಗಲ್ಲ ಸರ್. ಹೋಗಿ ಅವ್ರ ಮುಖ ನೋಡ್ಬೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಆದರೂ ನೋಡುವ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಬೇಡವೇ ಬೇಡ. ಲಾಸ್ಟ್ ಮೆಮೊರಿ ಅವನು ಏನು ರೇಗಿಸಿ ನನಗೆ ಚುಡಾಯಿಸಿ ನಗಾಡ್ಕೊಂಡೆ, ಅವನು ಹಿಂಗೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದಿದ್ದ, ಕೊಡ್ತೀನಿ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದ ಅವನು. ಹಂಗೆ ಮಾಡಿದ್ನಲ್ಲ, ಅದೇ ಇದ್ಬಿಡ್ಲಿ ಅಪ್ಪ, ಕೊನೆಯವರೆಗೂ ಅದೇ ಇದ್ಬಿಡ್ಲಿ, ಇದೆಲ್ಲ ನೋಡೋದು ಬೇಡ ಅನಿಸುತ್ತೆ, ಬೇಜಾರಾಗುತ್ತೆ.
Thank you ಫಿಲ್ಮಿಬೀಟ್ಗೆ ಎಷ್ಟೊತ್ತು ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you. And ನಿಮಗೂ ಎಮೋಷನಲ್ ಮಾಡೋದಕ್ಕೆ ಸಾರಿ.